ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಪ್ರತಿದಿನ ಬೆಳಗ್ಗೆ ಶಾರ್ಪ್ ಆಗಿ ಇವ್ರ ವಿಡಿಯೋ ನಿಮಗೆ ಪೋಸ್ಟ್ ಆಗುತ್ತೆ. ಸೊ ಈ ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬ್ಯೂಟಿಫುಲ್ ಕಲೆಕ್ಷನ್ಸ್ ಬಂದಿದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಬಂದು ಇಲ್ಲಿ ಖರೀದಿ ಮಾಡ್ಕೋಬಹುದು. ಸೊ ಇವ್ರ ಹತ್ರ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ವಿಧವಾದ ರೇಷ್ಮೆ ಸೀರೆಗಳು ಸಹ ಸಿಗುತ್ತೆ. ನಿಮಗೇನಾದರೂ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಆಗಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ, ಗೋಡನ್ನು, ಫ್ಯಾಕ್ಟ್ರಿ, ಆ ತರ ಈ ತರ ಏನೋ ಒಂದ್ ಹೇಳಿ ನಿಮ್ ತಲೆಗೆ ಹುಳ ಬಿಟ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ನಿಮ್ಗೆ. ಯಾಕಂದ್ರೆ ಆ ಮೆಟ್ಲ ಹತ್ರ ನಮ್ಮ ಶಾಪ್ ಬರಲ್ಲ, ಆ ಎಂಟ್ರೆನ್ಸ್ ಅಲ್ಲಿ ನಮ್ಮ ಶಾಪ್ ಬರೋದೇ ಇಲ್ಲ. ಆ ಮೆಟ್ಲ ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಒಂದು ಮೂರ್ನಾಲ್ಕು ಶಾಪ್ ಬಿಟ್ರೆ ಲೆಫ್ಟ್ ಸೈಡ್ಗೆ ನಮ್ಮ ಶಾಪ್.
ಓಕೆ.
ಆ ಶಾಪ್ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಬರುತ್ತೆ, ಅದ್ರ ಪಕ್ಕದಲ್ಲಿ ಬಂದ್ರೆ ನಮ್ಮ ಅಂಗಡಿ ಅಲ್ಲೇ ಕಾಣಿಸುತ್ತೆ ನಿಮ್ಗೆ, ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಮ್.
ದಯವಿಟ್ಟು ಬನ್ನಿ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆಯ್ತಾ, ಆ ಮೆಟ್ಲ ಹತ್ರ ನಿಂತ್ಕೊಳ್ಳಿ, ಒಂದು ಕಾಲ್ ಮಾಡಿ, ನಮ್ಮ ಹುಡುಗನೇ ಬರ್ತಾನೆ, ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧ ಸಾರಿ ಸಿಕ್ಕತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ನಾವು ಮಾಡ್ಕೊಡ್ತೀವಿ ನಿಮ್ಗೆ.
ಓಕೆ.
ಬ್ಲೌಸ್ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ವರ್ಕ್, ಆರಿ ವರ್ಕ್ಸ್ ಇದೆಲ್ಲ ಮಾಡ್ಕೊಡ್ತೀವಿ.
ಓಕೆ.
ಅದ್ರ ಜೊತೆಗೆ ನಮ್ಮಲ್ಲಿ ನಿಮಗೆ ಈ ಸಲ ಆಫರ್ಸ್ ಕೊಡ್ತಾ ಇದೀವಿ. ಆಷಾಢಕ್ಕೋಸ್ಕರ ಸ್ಪೆಷಲ್ ಆಫರ್ ಮಾಡ್ತಾ ಇದೀನಿ. ಹತ್ತು ಸೀರೆ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಫಿಫ್ಟೀನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್. ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ, ಖರೀದಿ ಮಾಡಿ, ಈ ನಾವು ಕೊಡ್ತಾರ ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ.
ಓಕೆ.
ಬ್ಲೌಸ್ ಸ್ಟಿಚಿಂಗ್ ವರ್ಕ್ ನಾನು ನಿಮ್ಗೆ ಮಾಡ್ಕೊಡ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಇದು ಶಾಂಪಲ್ ಪೀಸ್. ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ, ಎಂಟ್ನೂರು ರೂಪಾಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ.
ವಾವ್.
ಬನ್ನಿ, ಖರೀದಿ ಮಾಡಿ, ಮಾಡಿಸ್ಕೊಳ್ಳಿ. ಯಾವ ತರ ಬೇಕಾ ತರ ಮಾಡ್ಕೊಡ್ತೀವಿ ವರ್ಕ್.
ಎಸ್, ಅಫ್ಕೋರ್ಸ್. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿ ಆರಿ ವರ್ಕ್ ಮಾಡಿದ್ದಾರೆ ಅಂತ. ಫಿನಿಶಿಂಗ್ ಬಂದ್ಬಿಟ್ಟು ನಿಮಗೆ ಏನು ಹೇಳೋದು, ಲೈಕ್ ಅಷ್ಟು ಕ್ವಾಲಿಟಿ ಆಗಿರುತ್ತೆ. ಇದ್ರಲ್ಲಿ ಮಾಡಿರುವಂಥ ಈ ಸ್ಟೋನ್ಸು ಮತ್ತೆ ಈ ಏನು ಹೇಳೋದು, ಲೈಕ್ ಯೂಸ್ ಮಾಡಿರುವಂಥ ಬೀಡ್ಸ್ಗಳು ಕೂಡ ತುಂಬ ಕ್ವಾಲಿಟಿಯಾಗಿ ಮಾಡಿಕೊಟ್ಟಿದ್ದಾರೆ.
ಹೌದು,
ಸೊ ಆರಿ ವರ್ಕ್, ಗೌನ್ ಸ್ಟಿಚಿಂಗು ಮತ್ತೆ ಏನು ಹೇಳೋದು, ಲೈಕ್ ಈ ಥರ ಬೀಡ್ಸ್ ವರ್ಕ್ ಎಲ್ಲ ಮಾಡಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಈ ಸ್ಟೋರ್ನ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ವಿತ್ ಇನ್ ಲೈಕ್ ನಿಮಗೆ ಸ್ವಲ್ಪ ಟೈಮ್ ಎಲ್ಲ ಮಾಡಿ ಕೊಟ್ಟರೆ ಅಂದರೆ ನಿಮಗೆ ಯಾವ ಫೋಟೋದಲ್ಲಿ ರೆಪ್ಲಿಕಾ ಬೇಕೋ ಅದೇ ಥರನೇ, ಎಕ್ಸಾಕ್ಟ್ ಆಗಿ ಅದೇ ಥರನೇ ನಿಮಗೆ ಮಾಡಿಕೊಡ್ತಾರೆ.
ಅದ್ರ ಜೊತೆಗೆ ಹೌದು ಮೇಡಮ್, ಜೊತೆಗೆ ಇನ್ನೂ ಒಂದ್ ಏನಂತಂದ್ರೆ, ನಮ್ಮ ಕಸ್ಟಮರ್ಸ್ಗೆ ನಾವು ಕೊಡ್ಬೇಕಾದ ಗೈಡ್ಲೈನ್ಸ್ ಏನಂದ್ರೆ, ಈ ವರ್ಕ್ ಇದೆಯಲ್ಲ, ನಿಮ್ಗೆ ಆಕ್ಚುಲಿ ಕಡಿಮೆ ರೇಟ್ಗೂ ವರ್ಕ್ ಮಾಡ್ತಾರೆ.
ಸೊ ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ಸ್ ಆಗಿರ್ತವೆ. ಹೇಳಿ ಸರ್. ಹಾ.
ಈ ಸ್ಟೋನ್ ಇದೆ ನೋಡಿ, ಈ ಸ್ಟೋನ್ ಆಗ್ಬೋದು, ಈ ಇದಾಗ್ಬೋದು, ಮೆಟೀರಿಯಲ್ ಆಗ್ಬೋದು, ಇದೆಲ್ಲ ನಿಮ್ಗೆ ಈ ಮೆಟಲ್ ನಿಮ್ಗೆ ಎಷ್ಟು ವರ್ಷ ಇಟ್ರು ಬ್ಲಾಕ್ ಆಗಲ್ಲ.
ಏನೂ ಆಗಲ್ಲ. ಹ್ಮ್
ನೀವು ಅದನ್ನ ಮೇನ್ ಥಿಂಕಿಂಗ್ ಅದನ್ನ ನೋಡ್ಬೇಕು ಆಕ್ಚುಲಿ ಆ ವರ್ಕ್ ಅಲ್ಲಿ ಮೇನ್.
ಓಕೆ, ಸೊ ಫ್ರೆಂಡ್ಸ್, ಬೇಕು ಅಂದ್ರೆ ನೀವು ಕೂಡ ಬಂದು ಧಾರಾಳವಾಗಿ ಮಾಡಿಸ್ಕೊಳ್ಳಿ. ಇಲ್ಲೇ ಸೀರೆ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೇರೆ ಎಲ್ಲಾದ್ರೂ ಸೀರೆ ತಗೊಂಡಿದ್ರು ಸರಿ, ನೀವು ಇಲ್ಲಿ ಬಂದು ಮಾಡಿಸ್ಕೊಳ್ಳಿ, ಓಕೆನಾ?
Sure sure
ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
yes madam, ನಾನು ನಿಮಗೆ ಒಂದು soft material, beautiful item, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಬರೀ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ.
ಎರಡು ಸಾವಿರ.
Two thousand rupees, Rich pallu, ಸಖತ್ತಾಗಿದೆ ಐಟಮ್.
wow. ಸೊ ಫ್ರೆಂಡ್ಸ್, ಎರಡು ಸಾವಿರ ರೂಪಾಯಿಗೆ the most beautiful ಸೀರೆಗಳೆಲ್ಲ ನಿಮಗೆ ಸಿಗ್ತಾ ಇದೆ.
ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಆಹಾ
ಐಟಮ್ ಅಂತೂ ಎಕ್ಸಲೆಂಟ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ, ಎರಡ್ ಸಾವಿರ ರೂಪಾಯಿ ಮೇಡಮ್.
ಫುಲ್ ಸಾಫ್ಟ್ ಆಗಿದೆ.
ನೋಡಿ,
ಎಸ್, ಆಲ್ಮೋಸ್ಟ್ ಸ್ಯಾರಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ತೊಗೊಂಬಂದಿದ್ದಾರೆ. ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೋಬಹುದು. ಅಥವಾ ನೀವೇನಾದ್ರೂ ಸ್ಟೋರ್ ವಿಸಿಟ್ ಮಾಡ್ತೀರಾ ಅಂದ್ರೆ ಡೆಫಿನೆಟ್ ಆಗಿ ನಾನು ನಿಮಗೆ ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ, ಒಂದೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂದ್ರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್, ಕ್ವಾಲಿಟಿ ಎಲ್ಲನೂ ಬಂದ್ಬಿಟ್ಟು the best ಅಂತಾನೆ ಹೇಳ್ಬೋದು. ನೀವು Chickpet ಗೆ ಸುಮಾರು ಸತಿ ಬರ್ತೀರಾ, ಆದ್ರೆ ಒಂದೇ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ, ಲೈಕ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಇಲ್ಲಿ ಅವೈಲೇಬಲ್ ಇದೆ ಅಂತ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಈ ಪ್ರೈಸ್ಗೆ ಇದು ಸಚ್ ಎ ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು.
ಟೂ ತೌಸಂಡ್ ರುಪೀಸ್ಗೆ excellent items madam.
ಹ್ಮ್ So wholesale price ಅಲ್ಲಿ ನಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತೇನೆ ಮತ್ತೆ tissue saree, super item, excellent item. ಟಿಶ್ಯೂನಲ್ಲಿ bridal collection, beautiful ಆಗಿದೆ ಸಾರಿ. ಆಕ್ಚುಲಿ ಇದು ಬಂದು premium quality tissue, normal quality, premium quality tissue.
Premium quality okay.
ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ.
ಎರಡು ಮುನ್ನೂರು. ವಾವ್,
ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ. ಫಿನಿಶಿಂಗ್ ಫ್ರಂಟ್ ಟು ಬ್ಯಾಕ್ ಒಂದೇ ತರ ಫಿನಿಶಿಂಗ್ ಬರುತ್ತೆ, ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ಚೆನ್ನಾಗಿರೋ ಐಟಮ್.
ಓಪನ್ ಬರಲ್ಲ.
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್, ಎಕ್ಸಲೆಂಟ್ ಆಗಿದೆ ಐಟಮ್ ಅಂತೂ ಬ್ಯೂಟಿಫುಲ್.
ಹ್ಮ್
ನೋಡಿ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ನೀವು ಬರ್ಬೇಕು, ಈ ಸಾರಿಗಳನ್ನೆಲ್ಲ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ತಗೊಂಡ್ ಹೋಗ್ಬೇಕು. ಯಾಕಂತಂದ್ರೆ ನಾವು ಸುಮ್ಮನೆ ಇಲ್ಲಿ ನೀವು ಸಾಕಷ್ಟು ವಿಡಿಯೋಗಳನ್ನ ಅಬ್ಸರ್ವ್ ಮಾಡ್ತಾ ಇರ್ತೀರ. ನಮ್ಮ ಕಸ್ಟಮರ್ಸ್ ಯಾರನ್ನು ಕೂಡ ಸುಮ್ಮನೆ ಇರೋದಲ್ಲ, ಪ್ರತಿಯೊಬ್ರು ನೋಡೇ ಇರ್ತಾರೆ. ಹಾಗಾಗಿ ಇದರಲ್ಲಿ ಕ್ವಾಲಿಟಿಗಳು, ಡಿಸೈನ್ಸ್ಗಳು ಇದನ್ನೆಲ್ಲ ಚೆಕ್ ಮಾಡಿ ನೀವು ಬಂದು ಬೈ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಈ ಕ್ವಾಲಿಟಿ ವೈಸ್ ನೀವು ನೋಡ್ಬೇಕು, ನೀವು ಹೆಂಗಿದೆ ಅಂತ. ನೋಡಿ, ಇದು ಬಂದು ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಎಕ್ಸಲೆಂಟ್ ಐಟಮ್ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡ್ ಸಾವಿರದ ಒಂದೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಇದೆ ಇದೆ ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಇದಾಗಿರ್ತವೆ.
ನಾನು ನಿಮ್ಗೊಂದು ಸಖತ್ತಾಗಿರೋ ಐಟಮ್ ಕೊಡ್ತೀನಿ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡಿಸಿದ್ರೆ ಲಕ್ಷ್ಮಿ ಎದ್ದು ಬರ್ಬೇಕು, ಆ ತರ ಕಳೆ ಬರತಕ್ಕಂತ ಸಾರಿ ನಾನು ನಿಮಗೆ ತರಿಸಿದೀನಿ. ನೋಡಿ, ಇದು ಬಂದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಎರಡ್ ಸಾವಿರದ ಆರ್ನೂರು.
ಎರಡ್ ಸಾವಿರದ ಆರ್ನೂರು ರೂಪಾಯಿ ವಿತ್ ಕಾಂಟ್ರಾಸ್ಟ್ ಬಿಗ್ ಬಾರ್ಡರ್.
ವಾವ್. ಹಾ.
ಹಾ.
ಕ್ವಾಲಿಟಿ ಅಂತೂ ಪ್ರೀಮಿಯರ್ ಕ್ವಾಲಿಟಿ ಸಾರಿ. ಹೆಂಗಿದೆ ನೋಡಿ ಸಾರಿ ಇದು. ಈ ಬಟ್ಟೆ ಬಂದು ಫೀಲ್ ಮಾಡಿ, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್, ಬ್ಯೂಟಿಫುಲ್ ಆಗಿದೆ.
ಹೌದೌದು.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದೀನಿ. ಬರೀ ಎರಡ್ ಸಾವಿರದ ಆರ್ನೂರು ರೂಪಾಯಿ.
ಎರಡ್ ಸಾವಿರದ ಆರ್ನೂರು.
ಎರಡ್ ಸಾವಿರದ ಆರ್ನೂರು ರೂಪಾಯಿ. ಎಲ್ಲ ಕೆಂಪ್ ಕೆಂಪ್ ಕಲರ್ಸ್ ನೋಡಿ, ಎಲ್ಲ ಕೆಂಪಗಿರೋ ಕಲರ್ಗಳು ನೋಡಿ. ಉಟ್ಕೊಂಡ್ರೆ ನೋಡಿ, ನಮ್ ಚಂದ್ರಣ್ಣವ್ರು ತಿರುಗಿ ತಿರುಗಿ ನೋಡ್ತಾರೆ ಕೆಂಪಗಿರೋ ಸೀರೆ ಅಂದಿದ ತಕ್ಷಣ. ನೋಡಿ ಹೆಂಗ ಸೀರೆಗಳು
Yes, jokes apart, but still ಸೀರೆ ಬಂದ್ಬಿಟ್ಟು ಸೂಪರ್ ಆಗಿದೆ.
ಎಲ್ಲ.
ಸರ್ ಹೇಳ್ದಂಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿಗೆ ಈ ಸೀರೆ ಬಂದ್ಬಿಟ್ಟು ಸಚ್ ಎ ವರ್ತಿ ಸ್ಯಾರೀಸ್ ಆಗಿರುತ್ತೆ. ಸೊ ಪ್ರತಿದಿನ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಏನ್ ಹೇಳೋದು, ಲೈಕ್ ವರ್ಚುವಲ್ ಆನ್ಲೈನ್ ಶಾಪಿಂಗ್ ನೀವು ಮಾಡ್ತಾ ಇರ್ತೀರ. ಸೊ ಹಾಗಿರ್ಬೇಕಾದ್ರೆ ಈ ಸತಿ ನಿಮ್ಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ನೀವು ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಯಾವ ಊರಿಂದ ಬೇಕಾದ್ರೂ ನೀವು ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಆರ್ಡರ್ಗಳನ್ನ ಪ್ಲೇಸ್ ಮಾಡಿ, ವಾಟ್ಸಪ್ ಮಾಡಿ. ಯಾವ ನಂಬರ್ಗೆ ಬೇಕಾದ್ರೂ ವಾಟ್ಸಪ್ ಮಾಡಿ. ಕೆಳಗಡೆ ಬಂದ್ಬಿಟ್ಟು ಫೋನ್ ನಂಬರ್ ಕೊಟ್ಟಿರ್ತೀನಿ ಡಿಸ್ಪ್ಲೇದಲ್ಲಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತೆ ಅಡ್ರೆಸ್, ಗೂಗಲ್ ಲಿಂಕ್ ಎಲ್ಲಾನು ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಯಾವ ಸೀರೆಗಳು ಬೇಕಾದ್ರೂ, ಎಷ್ಟು ಪೀಸ್ ಬೇಕಾದ್ರೂ ನೀವು ತಗೊಳ್ಳಿ. ಸಿಂಗಲ್ ಪೀಸ್ ಬೇಕಾ ಅದು ಕೂಡ ಬನ್ನಿ. The most beautiful ಸ್ಯಾರೀಸ್ಗಳು ಇಲ್ಲಿ ನಿಮಗೆ ಲಭ್ಯವಿರುತ್ತೆ.
ನೆಕ್ಸ್ಟ್ ನಾನು ನಿಮ್ಗೆ ಒಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದೀನಿ, ಬನ್ನಿ ತಗೊಂಡೋಗಿ.
ಹ್ಮ್ ಆಹಾ
ಸಖತ್ತಾಗಿದೆ ಐಟಮ್. ಫಿಫ್ಟಿ ಫಿಫ್ಟಿ ರೇಷ್ಮೆ ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
ಎರಡು ಎಂಟುನೂರು ರೂಪಾಯಿಗೆ.
ಮಸ್ತ್ ಐಟಮ್, ಕಲರ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗವೆ.
ಎಸ್, ನವಿಲ್ ಪಚ್ಚೆ ಅಂತ ಹೇಳ್ತೀವಲ್ಲ ಆ ಕಲರ್ ಇದು. ಎಲ್ಲೋಗೆ ಲೈಕ್ ಪರ್ಪಲ್ ಕಾಂಬಿನೇಷನ್ ಆಗಿರುತ್ತೆ. ಅಂಡ್ ಇದು ನೀವು ನೋಡ್ತಾ ಇದ್ರ ಇದು ಒಂಥರ ಲೈಕ್ ತಾಮ್ರದ ಕಲರು ಅಂತ ಹೇಳ್ತಾರೆ. ಸೊ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ಸ್ ಅಲ್ಲಿ ನಿಮಗೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಸೀರೆಗಳನ್ನ ಪ್ರಿಪೇರ್ ಮಾಡಿದ್ದಾರೆ. ಸೊ ಈ ಕಡೆ ನೀವು ನೋಡ್ತಾ ಇದ್ರ ಬ್ರೌನ್ ಅಂದ್ರೆ chocolate brown, dark brown colour ಅಲ್ಲಿ ಎಷ್ಟೋ ಜನ ಕೇಳಿ ಕೇಳ್ತೀರಾ. ಸೊ ಅಂಥವ್ರಿಗೂ ಕೂಡ ಇಲ್ಲಿ ಸೀರೆಗಳೆಲ್ಲ ಅವೈಲೇಬಲ್ ಇದೆ. Mango yellow all time favourite, almost ಎಲ್ಲರ ಮನೇಲೂ ಮ್ಯಾಂಗೋ ಎಲ್ಲೋ ಸೀರೆಗಳಿರುತ್ತೆ. ಬಟ್ ಇದೇ ಸೀರೆನೇ ಬಂದ್ಬಿಟ್ಟು ಆಲ್ಮೋಸ್ಟ್ ಅಟ್ರಾಕ್ಟಿವ್ ಆಗು ಇರುತ್ತೆ. ಸೊ ನಿಮ್ಮನೆ ಮಹಾಲಕ್ಷ್ಮಿಗೆ ಈ ತರ ಸೀರೆಗಳೆಲ್ಲ ಉಡಿಸ್ತೀರಾ ಅಂದ್ರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಎಕ್ಸಲೆಂಟ್ ಐಟಮ್, ತುಂಬಾ ಚೆನ್ನಾಗಿದೆ.
ಹ್ಮ್
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಬರ್ತಕ್ಕಂಥ ಐಟಮ್ಗಳನ್ನ ತೋರಿಸ್ತೀನಿ.
ಹ್ಮ್ ಹ್ಮ್
ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟಿಗಳೊಂದಿಗೆ ಪ್ರತಿ ದಿವಸ ಬರ್ತಾ ಇರ್ತದೆ. ನಮ್ಮ ವಿಡಿಯೋ ಪ್ರತಿ ದಿವಸ ಆಗ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ.
ಹ್ಮ್
ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ.
ಹ್ಮ್
ಈ ಸಲ ಆಷಾಢದಲ್ಲಿ ಒಳ್ಳೊಳ್ಳೆ ಆಫರ್ಸ್ಗಳು ಕೊಡ್ತೀವಿ, ಬನ್ನಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
ಹ್ಮ್ Thank you so much sir.